gruhajyoti ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆಯ ಜನಪ್ರಿಯ ಯೋಜನೆ. ಜನಸಾಮಾನ್ಯರ ಕಂಗಳಲ್ಲಿ ಸಂತೃಪ್ತಿ ಸಮಾಧಾನ ತಂದ ಯಶಸ್ವಿ ಯೋಜನೆ. ಬಡವ ಬಲ್ಲಿದ ಎಂಬ ಭೇದಭಾವವಿಲ್ಲದೆ ಗೃಹ ಬಳಕೆಯ ಎಲ್ಲಾ ಗ್ರಾಹಕರಿಗೆ ಮಾಸಿಕ 200 ಯೂನಿಟ್ವರೆಗಿನ ವಿದ್ಯುತ್ ಬಳಕೆಗೆ ಶೂನ್ಯ ಬಿಲ್ ನೀಡಲಾಗುತ್ತಿರುವ ಈ ಯೋಜನೆಯ ವ್ಯಾಪ್ತಿಗೆ 80%ಕ್ಕೂ ಹೆಚ್ಚು ಗ್ರಾಹಕರು ಒಳಪಟ್ಟಿದ್ದಾರೆ. ಕೆಲವು ಜಿಲ್ಲೆಗಳಲ್ಲಂತೂ ಈ ಪ್ರಮಾಣ 90%ನ್ನು ದಾಟಿದೆ. ಗೃಹಜ್ಯೋತಿ ವಾಸ್ತವವಾಗಿ ಇದು ಉಚಿತ ಕೊಡುಗೆಯಲ್ಲ, ಬದಲಿಗೆ ಜನಸಾಮಾನ್ಯರ ಆರ್ಥಿಕ ಸಬಲೀಕರಣ ಯೋಜನೆ. ಗೃಹಜ್ಯೋತಿ ಜಾರಿಯಾದ ಕೆಲವು ತಿಂಗಳ ನಂತರ ಇದರ ಪರಿಣಾಮ ಫಲಿತಾಂಶವನ್ನು ಅವಲೋಕಿಸಿದಾಗ ಬೆಳಕಿಗೆ ಬಂದ ಅನೇಕ ಸಂಗತಿಗಳು ಇದೊಂದು ಆರ್ಥಿಕ ಸಬಲೀಕರಣ ಯೋಜನೆ ಎಂಬುದನ್ನು ಪದೇ ಪದೇ ಸಾಬೀತು ಮಾಡುತ್ತಿವೆ. ಜನಕಲ್ಯಾಣದ ಗುರಿಯ ಸರ್ಕಾರದ ಆಶಯದ ಬಗ್ಗೆ ಸಾರಿ ಸಾರಿ ಹೇಳುತ್ತಿವೆ. ಗೃಹ ಬಳಕೆಯ ವಿದ್ಯುತ್ನ ಎಲ್ಲಾ ಗ್ರಾಹಕರಿಗೂ ಪ್ರತಿ ತಿಂಗಳು 200 ಯೂನಿಟ್ವರೆಗೆ ಉಚಿತ ವಿದ್ಯುತ್ ನೀಡುವುದು ಈ ದುಬಾರಿ ದುನಿಯಾದಲ್ಲಿ ಅಷ್ಟು ಸುಲಭದ ಮಾತಲ್ಲ ಎನ್ನುವ ಅಭಿಪ್ರಾಯ ಎಲ್ಲೆಡೆಯಿಂದ ಕೇಳಿಬಂದಿತು. ಆದರೆ ಯೋಜನೆ ಅನುಷ್ಠಾನಗೊಂಡು ಕೆಲವು ತಿಂಗಳುಗಳು ಕಳೆದ ನಂತರ ಅದರ ನಿಜವಾದ ಫಲಿತಾಂಶ ಹೊರಬೀಳತೊಡಗಿದೆ. ಆರಂಭದಲ್ಲಿ ಕೇಳಿಬಂದ ಅಪಸ್ವರಗಳು, ಟೀಕೆಗಳು ಎಲ್ಲವೂ ಆಧಾರರಹಿತವಾಗಿದ್ದವು ಎಂಬುದು ಈಗ ಸ್ಪಷ್ಟವಾಗುತ್ತಿದೆ. ಜನಸಾಮಾನ್ಯರ ಪ್ರತಿನಿತ್ಯದ ಅಗತ್ಯದಿಂದ ಹಿಡಿದು ಸಮಾಜದ ಎಲ್ಲ ಹಂತದಲ್ಲೂ ವಿದ್ಯುತ್ ಎನ್ನುವುದು ಅತ್ಯಂತ ಅನಿವಾರ್ಯ. ಈ ವಿದ್ಯುತ್ ಬಳಕೆಗೆ ಜನರು ಶುಲ್ಕ ಪಾವತಿಸುವುದು ಎಲ್ಲೆಡೆ ಕಂಡುಬರುವ ವ್ಯವಸ್ಥೆ. ಪ್ರತಿಯೊಬ್ಬ ಗೃಹ ಬಳಕೆ ವಿದ್ಯುತ್ ಗ್ರಾಹಕರು ತಾವು ದುಡಿಯುವ ಹಣದಲ್ಲಿ ಇಂತಿಷ್ಟು ಮೊತ್ತವನ್ನು ವಿದ್ಯುತ್ ಬಳಕೆಯ ಶುಲ್ಕ ಪಾವತಿಸಲು ತೆಗೆದಿಡಬೇಕಾದ್ದು ಅನಿವಾರ್ಯ. ಆ ಹಣ ಉಳಿತಾಯವಾದರೆ ಅದು ಇನ್ನೆಲ್ಲೋ ಸದ್ಬಳಕೆಯಾಗಬಹುದು ಎನ್ನುವುದು ರಾಜಕೀಯ ಮುತ್ಸದ್ದಿಗಳ ಆಲೋಚನೆಯಾಗಿತ್ತು. ಈ ವಾಸ್ತವತೆಯನ್ನು ಮನಗಂಡ ಸರ್ಕಾರ ಈ ಯೋಜನೆಯನ್ನು ಘೋಷಿಸಿತು. ಈ ಕಾರ್ಯಕ್ರಮ ಘೋಷಣೆಗೆ ಇಂಧನ ಇಲಾಖೆಯ ಮಾನ್ಯ ಮಂತ್ರಿಗಳಾದ ಶ್ರೀ ಕೆಜೆ ಜಾರ್ಜ್ ಅವರ ಮಾರ್ಗದರ್ಶನದಲ್ಲಿ ಇಲಾಖೆಯ ಉಸ್ತುವಾರಿ ಹೊತ್ತಿರುವ ಅಪರ ಮುಖ್ಯ ಕಾರ್ಯದರ್ಶಿಗಳು ನುರಿತ ಅಧಿಕಾರಿಗಳ ತಂಡವನ್ನು ರಚಿಸಿ ಆ ತಂಡಕ್ಕೆ ಕಾಲಮಿತಿಯೊಂದಿಗೆ ಸ್ಪಷ್ಟ ಗುರಿ ನೀಡಲಾಯಿತು. ಸ್ಪಷ್ಟ ಗುರಿ, ಖಚಿತ ಉದ್ದೇಶದೊಂದಿಗೆ ಅಖಾಡಕ್ಕೆ ಇಳಿದ ತಂಡ ಹಲವು ಸುತ್ತಿನ ಸಭೆಗಳನ್ನು ನಡೆಸಿತು. ಆಗಾಗ ಅಪರ ಮುಖ್ಯ ಕಾರ್ಯದರ್ಶಿಗಳ ಸಲಹೆ ಪಡೆದು ಅವರ ಸೂಚನೆ ಮೇರೆಗೆ ಇಲಾಖೆಯ ಮಂತ್ರಿಗಳೊಂದಿಗೆ ಸತತ ಸಮಾಲೋಚನೆ ನಡೆಸಿತು. ಜನಪ್ರತಿನಿಧಿಯಾದ ಸಚಿವರ ಅನುಭವವನ್ನು ಹೆಜ್ಜೆ ಹೆಜ್ಜೆಗೂ ಪಡೆದುಕೊಂಡಿತು. ಯೋಜನೆಯ ರೂಪುರೇಷೆಗಳನ್ನು ಸಿದ್ಧಪಡಿಸುವ ಸಮಯದಲ್ಲಿ ಇಲಾಖೆಯ ಮಾನ್ಯ ಮಂತ್ರಿ ಶ್ರೀ ಕೆಜೆ ಜಾರ್ಜ್ ಅವರು ಜನಸಾಮಾನ್ಯರ ಅಗತ್ಯತೆಗಳ ಕುರಿತು ತಮ್ಮ ಚಿಂತನೆಯನ್ನು ಮುಂದಿಟ್ಟರು. ಇದನ್ನು ಆಧರಿಸಿ ಅಧಿಕಾರಿಗಳ ತಂಡ ಹಗಲು ರಾತ್ರಿ ಕೆಲಸ ಮಾಡಿತು. ಇಲ್ಲೆಲ್ಲ ಸಚಿವರ ಭಾಗವಹಿಸುವಿಕೆ ಇದ್ದೇ ಇರುತ್ತಿತ್ತು.
ಇಂತಹ ಚರ್ಚೆ, ಹಲವು ಸುತ್ತಿನ ಸಭೆಗಳ ಬಳಿಕ ಯೋಜನೆಯ ಕರಡು ಸಿದ್ಧಪಡಿಸಿದ ತಂಡ ನಂತರ ಇಂತಹುದೇ ಯೋಜನೆ ಜಾರಿಯಲ್ಲಿರುವ ರಾಜ್ಯಗಳಿಗೆ ತೆರಳಿ ಅಲ್ಲಿಂದ ತಂದ ವರದಿಗಳನ್ನು ಮುಂದಿಟ್ಟುಕೊಂಡು ಯೋಜನೆಯ ಸಾಧಕ ಬಾಧಕ ಅಧ್ಯಯನ ನಡೆಸಿ ಅಂತಿಮವಾಗಿ ಯೋಜನೆ ಸಿದ್ಧಪಡಿಸಿ ಅನುಮೋದನೆಗಾಗಿ ಮಾನ್ಯ ಸಚಿವ ಜಾರ್ಜ್ ಅವರಿಗೆ ಸಲ್ಲಿಸಿತು. ಮಾನ್ಯ ಮಂತ್ರಿಗಳು ಯೋಜನೆ ಬಗ್ಗೆ ತಮ್ಮದೇ ನೆಲೆಗಟ್ಟಿನಲ್ಲಿ ಪರಿಶೀಲನೆ ನಡೆಸಿ ತಮ್ಮ ವ್ಯಾಖ್ಯಾನದೊಂದಿಗೆ ಅನುಮೋದನೆಗಾಗಿ ಸಂಪುಟ ಸಭೆಗೆ ಸಲ್ಲಿಸಿದರು. ಸಂಪುಟ ಸಭೆಯಲ್ಲೂ ಯೋಜನೆ ಕುರಿತು ಸಾಕಷ್ಟು ಚರ್ಚೆ ನಡೆಯಿತು. ಜಾಗತಿಕ ಆರ್ಥಿಕ ಹಿಂಜರಿತ, ಕೋವಿಡ್ ಸಾಂಕ್ರಾಮಿಕದ ಹೊಡೆತದ ಪರಿಣಾಮ ಬಡವರು, ಕೆಳಮಧ್ಯಮ ಮತ್ತು ಮಧ್ಯಮ ವರ್ಗದ ಜನತೆ ಹಣಕಾಸು ಮುಗ್ಗಟ್ಟಿನಿಂದ ಹಲವಾರು ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ. ಇಂಥವರಿಗೆ ಸಣ್ಣ ಪ್ರಮಾಣದಲ್ಲಾದರೂ ಸಹಾಯ ಮಾಡಲೇಬೇಕು ಎಂಬ ಉದ್ದೇಶದಿಂದ ಯೋಜನೆ ರೂಪಿಸಲಾಗಿದೆ. ಇದಕ್ಕೆ ಯಾವುದೇ ಷರತ್ತು ವಿಧಿಸದೆ ಗೃಹ ಬಳಕೆಯ ಎಲ್ಲಾ ಗ್ರಾಹಕರಿಗೆ ಇದನ್ನು ನೀಡುವ ಉದ್ದೇಶ ಹೊಂದಲಾಗಿದೆ. ಆದರೆ ಯೋಜನೆಯ ಲಾಭ ಪಡೆಯಲಿಚ್ಛಿಸುವ ಗ್ರಾಹಕರಿಗೆ ಮಾಸಿಕ 200 ಯೂನಿಟ್ ಮಿತಿಯನ್ನು ವಿಧಿಸಲು ಉದ್ದೇಶಿಸಲಾಗಿದೆ ಎಂದು ಮಾನ್ಯ ಸಚಿವ ಜಾರ್ಜ್ ಅವರು ಸಂಪುಟ ಸಭೆಗೆ ಯೋಜನೆ ಬಗ್ಗೆ ಸ್ಥೂಲ ವಿವರಣೆ ನೀಡಿದರು. ಸಂಪುಟ ಸಭೆಯಲ್ಲಿ ಅನುಮೋದನೆ ಸಿಕ್ಕ ನಂತರ ಹಣಕಾಸು ಇಲಾಖೆಯ ಉಸ್ತುವಾರಿಯನ್ನು ಹೊತ್ತಿರುವ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಅವರು, ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿಕೆ ಶಿವಕುಮಾರ್ ಅವರು, ಸಂಪುಟ ಸಹೋದ್ಯೋಗಿಗಳು, ಆರ್ಥಿಕ ಇಲಾಖೆಯ ಉನ್ನತ ಅಧಿಕಾರಿಗಳ ಜೊತೆಗೆ ಸಮಾಲೋಚಿಸಿ ಯೋಜನೆ ಅನುಷ್ಠಾನಕ್ಕೆ ಹಸಿರು ನಿಶಾನೆ ತೋರಿದರು. ಈ ಸಭೆಯ ನಂತರ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಅಧಿಕಾರಿಗಳ ಸಭೆ ನಡೆಸಿದರು. ಸರ್ಕಾರದ ಬದ್ಧತೆ ಮತ್ತು ಜನಪರ ಕಾಳಜಿ ಅರ್ಥ ಮಾಡಿಕೊಂಡು ಎಲ್ಲರನ್ನೂ ಒಳಗೊಳ್ಳುವಂತಹ ಯೋಜನೆ ಜಾರಿಯಾಗಬೇಕು, ಈ ನಿಟ್ಟಿನಲ್ಲಿ ಕೆಲಸ ಮಾಡಿ ಎಂದು ಸನ್ಮಾನ್ಯ ಮುಖ್ಯಮಂತ್ರಿಗಳು ಸ್ಪಷ್ಟ ಸೂಚನೆ ನೀಡುವ ಮೂಲಕ ಆರಂಭದಲ್ಲಿ ಕೇಳಿಬರುವ ಅಡ್ಡಿಯನ್ನು ದೂರ ಮಾಡಿದರು. ಆ ಕ್ಷಣದಿಂದಲೇ ಅಧಿಕಾರಿ ವರ್ಗ ಸಂಪೂರ್ಣ ಬದ್ಧತೆಯೊಂದಿಗೆ ಯೋಜನೆಯ ಅನುಷ್ಠಾನಕ್ಕೆ ಟೊಂಕ ಕಟ್ಟಿ ನಿಂತಿತು. ಸಮಯದ ಪರಿವೇ ಇಲ್ಲದೆ ಲೆಕ್ಕಪತ್ರಗಳ ಕಟ್ಟು ಹಿಡಿದು ಲೆಕ್ಕಾಚಾರ ಹಾಗೂ ವಿಚಾರ ವಿನಿಮಯದಲ್ಲಿ ನಿರತವಾಯಿತು. ಸಂಬಂಧಿಸಿದ ಎಲ್ಲ ವಿವರಗಳೊಂದಿಗೆ ಅಧ್ಯಯನ ನಡೆಸಿ ಕರ್ನಾಟಕಕ್ಕೆ ಅನ್ವಯವಾಗುವಂತೆ ದೇಶಕ್ಕೆ ಮಾದರಿಯಾದ ಯೋಜನೆ ಸಿದ್ಧಪಡಿಸಲಾಯಿತು. ಇದಾದ ಬಳಿಕ ಆಗಸ್ಟ್ನಿಂದ ಯೋಜನೆ ವಿದ್ಯುಕ್ತವಾಗಿ ಜಾರಿಗೆ ಬಂದಿತು. ವಿಶೇಷವೆಂದರೆ ಈ ಯೋಜನೆ ವ್ಯಾಪ್ತಿಗೆ ಬಡವ ಬಲ್ಲಿದ ಎಂಬ ಯಾವುದೇ ತಾರತಮ್ಯವಿಲ್ಲದೆ ಎಲ್ಲ ವರ್ಗದ ಗೃಹ ಬಳಕೆ ವಿದ್ಯುತ್ ಗ್ರಾಹಕರನ್ನು ತರಲಾಯಿತು. ಇದಕ್ಕಿರುವ ಏಕೈಕ ಷರತ್ತು ಏನೆಂದರೆ ಯೋಜನೆಯ ಲಾಭ ಪಡೆಯುವ ಗ್ರಾಹಕ ಪ್ರತಿ ತಿಂಗಳು 200 ಯೂನಿಟ್ ವರೆಗೆ ಮಾತ್ರ ವಿದ್ಯುತ್ ಬಳಸಬೇಕು ಎಂಬುದಾಗಿದೆ. ಪ್ರತಿ ಗೃಹ ಬಳಕೆ ಗ್ರಾಹಕನ ವಾರ್ಷಿಕವಾಗಿ ಬಳಸುವ ವಿದ್ಯುತ್ನ ಸರಾಸರಿ ಲೆಕ್ಕಾಚಾರ ಮಾಡಿದ ಅಧಿಕಾರಿಗಳ ತಂಡ ಈ ಒಟ್ಟಾರೆ ಬಳಕೆಯ ಮೇಲೆ ಹೆಚ್ಚುವರಿಯಾಗಿ 10%ರಷ್ಟು ಬಳಸಿದರೂ ಬಿಲ್ ಶೂನ್ಯವಾಗಿರಲಿದೆ ಎಂದು ತಿಳಿಸಿತು.
ಈ ಸರಾಸರಿಯನ್ನು ಮೀರಿ 10%ರಷ್ಟು ಹೆಚ್ಚುವರಿಯನ್ನು ದಾಟಿದ ಬಳಕೆಗೆ ಮಾತ್ರ ಶುಲ್ಕ ವಿಧಿಸಲು ನಿರ್ಧರಿಸಿ, ಅದನ್ನು 200 ಯೂನಿಟ್ ಮಿತಿ ಮೀರದಂತೆ ನೋಡಿಕೊಳ್ಳುವ ಮೂಲಕ ಬಳಕೆಯ ಮೇಲೆ ಗ್ರಾಹಕರಿಗೆ ಸ್ವಯಂ ನಿಯಂತ್ರಣ ಹಾಕಿಕೊಳ್ಳಲು ಉತ್ತೇಜಿಸಲಾಯಿತು. ಪರಿಣಾಮ, ಅನಗತ್ಯ ಬಳಕೆಗೆ ಬಿತ್ತು ಕಡಿವಾಣ. ಇದನ್ನು ಬಿಟ್ಟರೆ ಬಳಕೆದಾರರಿಗೆ ಬೇರೆ ಯಾವುದೇ ರೀತಿಯ ನಿಬಂಧನೆ, ಕಟ್ಟುಪಾಡುಗಳನ್ನು ವಿಧಿಸಲಾಗಿಲ್ಲ. ಇಂತಹ ಒಂದು ಮಹತ್ವದ ಯೋಜನೆಯ ಲಾಭ ಪಡೆಯಲು ಇಚ್ಛಿಸುವವರು ಯಾವುದೇ ಅಂತಿಮ ಗಡುವಿಲ್ಲದೆ ಸೇವಾ ಸಿಂಧು ಪೋರ್ಟಲ್ ಮೂಲಕ ಸರಳ ರೀತಿಯಲ್ಲಿ ಅರ್ಜಿ ಸಲ್ಲಿಸಲು ಅವಕಾಶ ಕಲ್ಪಿಸಲಾಯಿತು. ಬಾಡಿಗೆದಾರರು ಅಥವಾ ಭೋಗ್ಯಕ್ಕಿರುವವರು ತಮ್ಮ ಬಾಡಿಗೆ ಅಥವಾ ಭೋಗ್ಯದ ಕರಾರು ಪತ್ರವನ್ನು ತಮ್ಮ ಅರ್ಜಿಯೊಂದಿಗೆ ಲಗತ್ತಿಸಿ ಫಲಾನುಭವಿಗಳಾಗಲು ಅವಕಾಶ ಕಲ್ಪಿಸಲಾಗಿದೆ. ಈ ಮೂಲಕ ಗೃಹ ಬಳಕೆ ವಿದ್ಯುತ್ನ ಎಲ್ಲಾ ಗ್ರಾಹಕರನ್ನು ಯೋಜನೆ ವ್ಯಾಪ್ತಿಗೆ ತರಲಾಗಿದೆ. ಇಲ್ಲಿಂದ ಆರಂಭವಾಯಿತು ಯೋಜನೆಯ ಯಶೋಗಾಥೆ. ಉಚಿತ ವಿದ್ಯುತ್ತಿನ ಲಾಭ ಪಡೆಯಲು ಗೃಹ ಬಳಕೆ ವಿದ್ಯುತ್ ಗ್ರಾಹಕರು ತಮ್ಮ ವಿದ್ಯುತ್ ಬಳಕೆ ಮೇಲೆ ನಿಯಂತ್ರಣ ವಿಧಿಸಿಕೊಂಡಿದ್ದಾರೆ. ಮಿತಿಮೀರಿದ ಬಳಕೆಗೆ ಕಡಿವಾಣ ಬಿದ್ದ ಪರಿಣಾಮ ತಿಂಗಳ ಗೃಹ ಬಳಕೆ ಸರಾಸರಿಯಲ್ಲಿ 30%ರಷ್ಟು ವಿದ್ಯುತ್ ಉಳಿತಾಯದ ಅಂಕಿ ಅಂಶಗಳು ಲಭ್ಯವಾಗಿವೆ. ಈ ರೀತಿಯಲ್ಲಿ ಉಳಿತಾಯವಾದ ವಿದ್ಯುತ್ತನ್ನು ಈಗ ಕೈಗಾರಿಕೆ ಮತ್ತು ವಾಣಿಜ್ಯ ವಲಯಕ್ಕೆ ವರ್ಗಾಯಿಸಲಾಗುತ್ತಿದೆ. ಕೃಷಿ ಬಳಕೆಯ ಪಂಪ್ಸೆಟ್ಗಳಿಗೂ ಹೆಚ್ಚಿನ ಅವಧಿಗೆ ಗುಣಮಟ್ಟದ ವಿದ್ಯುತ್ ಪೂರೈಕೆ ಮಾಡಲಾಗುತ್ತಿದೆ. ಇದರಿಂದ ಉತ್ಪಾದನಾ ವಲಯದ ಚಟುವಟಿಕೆಗಳು ಹೆಚ್ಚಾಗಿವೆ. ಹೆಚ್ಚುವರಿಯಾಗಿ ಖಾಸಗಿ ವಲಯದಿಂದ ದುಬಾರಿ ಬೆಲೆ ತೆತ್ತು ವಿದ್ಯುತ್ ಖರೀದಿಸಬೇಕಾದ ಅವಲಂಬನೆ ಕಡಿಮೆಯಾಗಿ ಹಣ ಉಳಿತಾಯವಾಗಿದೆ. ಎಸ್ಕಾಂಗಳು ಈ ರೀತಿಯಲ್ಲಿ ಲಾಭಾಂಶ ಗಳಿಸಿದ ಹಿನ್ನೆಲೆಯಲ್ಲಿ ಸಣ್ಣ ಮತ್ತು ಅತಿಸಣ್ಣ ಕೈಗಾರಿಕೆ ವಲಯಕ್ಕೆ ಉತ್ತೇಜನ ನೀಡಲಾಗಿದೆ. ಈ ವಲಯದ ಗ್ರಾಹಕರಿಗೆ ಪ್ರತಿ ಯೂನಿಟ್ ವಿದ್ಯುತ್ಗೆ 50 ಪೈಸೆ ಸಹಾಯಧನ ನೀಡಲಾಗುತ್ತಿದೆ. ಈ ನೆರವು ಸಣ್ಣ ಮತ್ತು ಅತಿಸಣ್ಣ ಕೈಗಾರಿಕೆಗಳಿಗೆ ವರದಾನವಾಗಿದೆ. ಇಲ್ಲಿ ಚಟುವಟಿಕೆಗಳು ಚುರುಕುಗೊಂಡು ಉದ್ಯೋಗ ಸೃಷ್ಟಿಯ ಪ್ರಮಾಣ ಹೆಚ್ಚಾಗಿದೆ. ಕೋವಿಡ್ ಸೇರಿದಂತೆ ಹಲವಾರು ಕಾರಣಗಳಿಂದ ಉದ್ಯೋಗ ಕಳೆದುಕೊಂಡು ಹಳ್ಳಿಗಳತ್ತ ಮುಖ ಮಾಡಿದ್ದವರು ಮತ್ತೆ ನಗರಗಳಿಗೆ ವಾಪಸಾಗುತ್ತಿದ್ದಾರೆ. ಗ್ರಾಮೀಣ ಪ್ರದೇಶದಲ್ಲೂ ವ್ಯಾಪಾರ ವಹಿವಾಟು ವೃದ್ಧಿಸಿದೆ. ಕೃಷಿ ಚಟುವಟಿಕೆಗಳು ದುಪ್ಪಟ್ಟಾಗಿವೆ. ಉದ್ಯೋಗದ ಪ್ರಮಾಣ ಹೆಚ್ಚಾಗುತ್ತಿದ್ದಂತೆ ಜನರ ಕೈಗೆ ಹಣ ಸೇರುತ್ತಿದೆ. ಇದರ ಜೊತೆಗೆ ವಿದ್ಯುತ್ ಶುಲ್ಕವಾಗಿ ಪ್ರತಿ ಕುಟುಂಬ ವಾರ್ಷಿಕವಾಗಿ ಸರಾಸರಿ 10,000 ರೂಪಾಯಿಗಳಿಂದ 15,000 ರೂಪಾಯಿ ಖರ್ಚು ಮಾಡಬೇಕಿತ್ತು. ಅದು ಈಗ ಉಳಿತಾಯವಾಗಿದೆ.
ಈ ರೀತಿಯಲ್ಲಿ ಜನಸಾಮಾನ್ಯರ ಬಳಿಗೆ ಹಣ ಸೇರ್ಪಡೆಯಾಗುತ್ತಿದ್ದು, ಈ ಹಣವನ್ನು ಜನಸಾಮಾನ್ಯರು ಅಗತ್ಯ ವಸ್ತುಗಳ ಖರೀದಿ, ಬಟ್ಟೆ ಬರೆ, ಚಿನ್ನಾಭರಣ, ಮಕ್ಕಳ ಶಾಲಾ ಶುಲ್ಕ ಮೊದಲಾದ ವಲಯದಲ್ಲಿ ವೆಚ್ಚ ಮಾಡುತ್ತಿದ್ದಾರೆ. ಹೀಗಾಗಿ ಅದು ಮರಳಿ ತೆರಿಗೆ ರೂಪದಲ್ಲಿ ಸರ್ಕಾರದ ಬೊಕ್ಕಸ ಸೇರುತ್ತಿದೆ. ಹೀಗೆ ಉಚಿತ ಕೊಡುಗೆಯ ಈ ಯೋಜನೆ ಹಲವಾರು ಪರಿಣಾಮಕಾರಿ ಬದಲಾವಣೆಗೆ ನಾಂದಿಯಾಗಿದ್ದು, ಉಚಿತ ಕೊಡುಗೆ ಅಭಿವೃದ್ಧಿಗೆ ಮಾರಕ, ಸೋಮಾರಿಗಳ ಸೃಷ್ಟಿಗೆ ಪೂರಕ ಎಂದೆಲ್ಲ ಮಾಡಿದ ಟೀಕೆಗಳೆಲ್ಲ ಸತ್ಯಕ್ಕೆ ದೂರದ ಮಾತುಗಳು ಎಂದು ನಿಖರವಾಗಿ ತಿರಸ್ಕರಿಸಲ್ಪಟ್ಟು, ಇದೊಂದು ಜನಪರ ಕಾರ್ಯಕ್ರಮವಾಗಿ ಸರ್ಕಾರಕ್ಕೆ ಹೆಮ್ಮೆ ತಂದುಕೊಟ್ಟಿದೆ.